Thiruchitrambalam Arul Param Jyothi ತನಿಪೆರುಂ ಕರುಣೆಯೇ.
Arul Param Jyothi ತನಿಪೆರುಂ ಕರುಣೆಯೇ.
Thiruchitrambalam Guruve Sharanam.
Thiruchitrambalam Guruve Sharanam.
ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ.
ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ.
ಮಾತಾ ಅನ್ನಪೂರ್ಣೇಶ್ವರಿ ಜ್ಞಾನವೈರಾಗ್ಯಂ ಭಿಕ್ಷಾಂದೇಹಿ.
ಮಾತಾ ಅನ್ನಪೂರ್ಣೇಶ್ವರಿ ಜ್ಞಾನವೈರಾಗ್ಯಂ ಭಿಕ್ಷಾಂ ದೇಹಿ.
Guruve Sharanam.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಶ್ರೀ ಗುರುಮನೆಯಲ್ಲಿ ಆಟಿ ಮಾಸದ ಹದಿನೆಂಟನೇ ದಿನ ಸಪ್ತಕನ್ನಿಕೆ ಪೂಜೆ, ಧರ್ಮರಕ್ಷ ಯಜ್ಞ, ವಿಶೇಷವಾದ ದಿನ. ಸಪ್ತಕನ್ನಿಕೆಯರ ಪೂಜೆ, ಧರ್ಮರಕ್ಷ ಯಜ್ಞ ಆಟಿ ಮಾಸದಲ್ಲಿ. ಆಟಿ ಮಾಸದಲ್ಲಿ ನಡೆಯುವ ಈ ಆಟಿ ಹದಿನೆಂಟನೇ ದಿನ ಬಹಳ ಪವಿತ್ರವಾದ ದಿನ ಪ್ರತಿಯೊಬ್ಬರಿಗೆ ಕೂಡ. ಸಪ್ತಕನ್ನಿಕೆಯರನ್ನು ಪೂಜಿಸುವುದರಿಂದ ಅವರವರ ಜೀವನದಲ್ಲಿ ಬರುವ ಅನೇಕ ರೀತಿಯ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ ಆದರೂ ಸರಿ, ಇನ್ನು ಅನೇಕ ಹೊರಗಿನ ಸಮಸ್ಯೆ ಆದರೂ ಸರಿ, ಜೀವನದ ಅನೇಕ ಸಮಸ್ಯೆಗಳಿಗೆ ಒಂದು ಉತ್ತರ ಸಿಗ್ತದೆ. ಒಂದು ವರ್ಷದಿಂದ ಒಂದು ವರ್ಷದವರೆಗೆ ಮದುವೆ ಆಗದವರಿಗೆ ಒಂದು ಮದುವೆಯ ವಿಚಾರ, ಮದುವೆ ಆಗ್ತದೆ. ಮಕ್ಕಳಾಗದವರಿಗೆ ಒಂದು ಮಕ್ಕಳ ವಿಚಾರ, ಮಕ್ಕಳಾಗ್ತದೆ. ಇನ್ನು ಅನೇಕ ರೀತಿಯ ಸಮಸ್ಯೆಗಳಿರ್ತದೆ. ಟೀನೇಜರ್, ಯೌವನದ, ಯಾರಿಗೂ ಹೇಳಲಿಕ್ಕಾಗದಂಥ ಸಮಸ್ಯೆ, ಒಬ್ಬೊಬ್ಬರ ಪರ್ಸ್ನಲ್ ಆದ ಸಮಸ್ಯೆಗಳಿರ್ತದೆ. ಹೆಣ್ಣು ಮಕ್ಕಳಾದರೂ ಸರಿ, ಗಂಡು ಮಕ್ಕಳಾದರೂ ಸರಿ, ಈ ಸಮಸ್ಯೆಗಳಿಗೆಲ್ಲ ಒಂದು ಪರಿಹಾರ ಸಿಗ್ತದೆ. ಈ ಸಪ್ತಕನ್ನಿಕೆ ಪೂಜೆಯಲ್ಲಿ ಭಾಗವಹಿಸುವುದರಿಂದ ಏನಾಗ್ತದೆ, ಇದೆಲ್ಲರೂ ಅವರವರ ಜೀವನದಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ತಿಳಿದರೆ ಒಂದೊಂದು ವರ್ಷಕ್ಕೆ ಏನೆಲ್ಲ ಬದಲಾವಣೆ ಆಗಿದೆ ನನ್ನ ಜೀವನದಲ್ಲಿ ಈ ಸಪ್ತಕನ್ನಿಕೆ ಪೂಜೆಯಲ್ಲಿ ಭಾಗವಹಿಸುವುದರಿಂದ ಅಂತೇಳಿ ಗುರುಮನೆಗೆ ಬಂದು ಹೋದ ಭಕ್ತರ ಹತ್ರ ಕೇಳಿದರೆ ಗೊತ್ತಾಗ್ಬೋದು. ಇಲ್ಲ ಇಲ್ಲೇ ಇರುವ ಭಕ್ತರ ಹತ್ರ ಕೇಳಿದರೆ ಗೊತ್ತಾಗ್ಬೋದು ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಏನೆಲ್ಲ ಪರಿವರ್ತನೆ ಆಗಿದೆ. ಖಂಡಿತವಾಗಿ ಪರಿವರ್ತನೆ ಆಗಲೇಬೇಕು. ಪೂಜೆ ಅಂತ ಹೇಳಿದರೆ ಏನು, ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಪೂಜೆ ಮಾಡೋದ್ರಿಂದ ಏನು ಲಾಭ?
ಆ ಭಗವಂತ ನನ್ನ ಒಳಗೆ ಇದ್ದಾನೆ ಅಂತ ತಿಳಿದು ಮಾಡಿದರೆ ಅದು ಪೂಜೆ. ಆ ಭಗವಂತ ಬೇರೆ ಎಲ್ಲೂ ಇಲ್ಲ, ನನ್ನ ಒಳಗೇ ಇದ್ದಾನೆ. ಹ್ಞೂ ಭಗವಂತ ದೂರದಲ್ಲಿಲ್ಲ, ಆ ಕಡೆ ಇಲ್ಲ ಭಗವಂತ. ಆಗ ತನ್ನ ಒಳಗಿರುವ ಭಗವಂತನಿಗೆ ಯಾವ ರೀತಿ ನಾವು ಸೇವೆ ಮಾಡಬೇಕು ಅಂತ ತಿಳಿದರೆ ಅದು ಪೂಜೆಯಾಗಿ ಪರಿವರ್ತನೆ ಆಗ್ತದೆ. ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ತನ್ನ ಒಳಗಿರುವ ಭಗವಂತನ ಸೇವೆಯನ್ನು ಯಾರೊಬ್ಬ ತಿಳಿದನೋ ಅವನು ಏನೋ ಒಂದು ಕೆಲಸ ಕಾರ್ಯಗಳು ಮಾಡುವಾಗ ಅದು ಭೌತಿಕ ಪ್ರಪಂಚಕ್ಕೆ ಈ ಕಾಯ ಶರೀರದ ಮೂಲಕ ಹೊರಗೆ ಬರುವಾಗ ಅದು ಪೂಜೆಯ ರೂಪದಲ್ಲಿ ಬರ್ತದೆ. ಇದಕ್ಕೆ ಶುದ್ಧ ಪೂಜೆ ಅಂತ ಹೇಳೋದು. ತನ್ನ ಒಳಗಿರುವ ಭಗವಂತನನ್ನು ಪೂಜಿಸುವುದು. ಇಂಥ ಒಂದು ಶುದ್ಧ ಮನಸ್ಸಿನಲ್ಲಿ ಪೂಜೆ ಮಾಡಿದರೆ, ಆತ್ಮ ಶುದ್ಧದಲ್ಲಿ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಅವರವರ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ಅವರವರೇ ಕಂಡುಕೊಳ್ಬೋದು. ಆದರೆ ಇವತ್ತಿನ ಪೂಜೆಯೆಲ್ಲ ಯಾವ ರೀತಿ ಉಂಟು ಅಂತ ಹೇಳಿದರೆ, ಆಸೆ, ಸ್ವಾರ್ಥ, ಬಯಕೆ. ನಾನು ಪೂಜೆ ಮಾಡಿದರೆ ನನಗಿದು ಸಿಗಬೇಕು, ನಾನು ಪೂಜೆ ಮಾಡಿದರೆ ನನಗೆ ಒಳ್ಳೆಯದಾಗಬೇಕು, ನಾನು ಪೂಜೆ ಮಾಡಿದರೆ ನನಗೆ ಆ ಭೂಮಿ ಬರಬೇಕು, ನಾನು ಪೂಜೆ ಮಾಡಿದರೆ ನನಗೆ ಕೆಲಸ ಸಿಗಬೇಕು. ಒಂದು ಪೂಜೆ ಮಾಡುವಾಗ ಆಸೆಯಲ್ಲಿ ಪೂಜೆ ಮಾಡು, ಎಕ್ಸ್ಪೆಕ್ಟೇಷನಲ್ಲಿ ಪೂಜೆ ಮಾಡು. ಭಗವಂತನ ಹತ್ರ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಟುಕೊಳ್ಬೇಡಿ, ಶುದ್ಧ ಮನಸ್ಸಿನಿಂದ ಮಾಡಿ. ಆ ಶುದ್ಧ ಮನಸ್ಸಿನಿಂದ ತನ್ನೊಳಗೆ ಅವನಿದ್ದಾನೆ, ಅವನಿಗೆ ಏನು ಬೇಕು, ತನ್ನ ಒಳಗೆ ಇದ್ದವನಿಗೆ ಏನು ಬೇಕು ಅಂತೇಳಿ ನಿಮಗೆ ಗೊತ್ತಿ ನಿಮಗೆ ಗೊತ್ತಿದ್ದಷ್ಟು ಇನ್ನೊಬ್ಬರಿಗೆ ಗೊತ್ತಿರಲಿಕ್ಕೆ ಸಾಧ್ಯ ಇರಲಿಕ್ಕಿಲ್ಲ ಅಲ್ವಾ? ಪ್ರತಿಯೊಬ್ಬರ ಒಳಗೆ ಅವರವರ ಆತ್ಮ ಏನನ್ನು ಬಯಸ್ತದೆ ಅಂತೇಳಿ ಅವರವರಿಗೆ ಗೊತ್ತಿದ್ದಷ್ಟು ಇನ್ನೊಬ್ಬರಿಗೆ ಗೊತ್ತಿರಲಿಕ್ಕೆ ಸಾಧ್ಯವಾ? ಹ್ಞೂ ಇನ್ನೊಬ್ಬರಿಗೆ ಗೊತ್ತಿರಲಿಕ್ಕೆ ಸಾಧ್ಯವಾ? ನೀವು ಏನೋ ಒಳ್ಳೆಯದು ಕೆಟ್ಟದು ಮಾಡಿದರೂ ಮೊದಲು ಗೊತ್ತಾಗುವುದು ನಿಮಗೆ ಅಲ್ವ? ಹ್ಞೂ ನೀವು ಏನೋ ಮಾತಾಡಿದರೂ ಮೊದಲು ಕೇಳೋದು ನಿಮ್ಮ ಕಿವಿಗೆ ಅಲ್ವ? ಹ್ಞೂ ಆಗ ತನ್ನ ಒಳಗೆ ಹೇಗೆ ತನ್ನ ಒಳಗೆ ಭಗವಂತ ಇದ್ದರೆ ತಾನು ಯಾವ ರೀತಿ ಇರಬೇಕು, ನನ್ನ ಗುಣ ಯಾವ ರೀತಿ ಇರಬೇಕು, ಭಗವಂತನ ಗುಣ ಯಾವುದು ಅಂತ ಗುಣವನ್ನು ಸ್ವಲ್ಪ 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 ನಮ್ಮ ಒಳಗೆ ತಗೊಂಡು ಬರ್ತಾ ತಗೊಂಡು ಬರ್ತಾ ತಗೊಂಡು ಬರ್ತಾ ತಗೊಂಡು ಬರ್ತಾ ಒಂದು ಹಂತಕ್ಕೆ ಬರುವಾಗ ನೀವು ಮಾಡುವ ಪೂಜೆಗಳೆಲ್ಲವೂ ಪ್ರಕೃತಿ ಹತ್ರ ಹೋಗಿ ಸೇರ್ತದೆ, ಡೈರೆಕ್ಟಾಗಿ ಹೋಗಿ ಸೇರ್ತದೆ. ಆ ಪ್ರಪಂಚ ಶಕ್ತಿಗೆ, ದೈವಿಕ ಶಕ್ತಿಗೆ ನಿಮ್ಮ ಮಾತುಗಳು ಹೋಗಿ ಸೇರ್ತದೆ. ನಿಮ್ಮ ಮಾತುಗಳು, ನಿಮ್ಮ ಪ್ರಾರ್ಥನೆಗಳು ಅಲ್ಲಿ ಹೋಗಿ ಸೇರುವಾಗ ಆ ಪ್ರಾರ್ಥನೆ ಸರಿಯಾಗಿದ್ದ ಪಕ್ಷದಲ್ಲಿ, ಸತ್ಯವಾಗಿದ್ದ ಪಕ್ಷದಲ್ಲಿ ನಿಮ್ಮ ಕರ್ಮಕ್ಕೆ ಅನುಸಾರವಾಗಿ ಆ ಫಲ ಸಿಕ್ಕಿಯೇ ಸಿಗ್ತದೆ. ಇನ್ನು ಕೆಲವರಿಗೆ ಮಕ್ಕಳೇ ಆಗೋದಿಲ್ಲ, ಆ ವರವೇ ಇಲ್ಲ. ಹ್ಞೂ ಇನ್ನು ಕೆಲವರಿಗೆ ಮದುವೆಯ ಯೋಗವೇ ಇರುವುದಿಲ್ಲ, ಅದು ಅವರ ಜನ್ಮಕ್ಕೆ ಬರುವಾಗಲೇ ಪಡ್ಕೊಂಡು ಬಂದದ್ದು. ಆ ಸತ್ಯವನ್ನು ತಿಳಿಬೇಕಾಗ ಆ ಸಮಯದಲ್ಲಿ ಆ ಸಪ್ತಕನ್ನಿಕೆ ಪೂಜೆ ಮಾಡಿದ ಕೂಡಲೇ ಮದುವೆ ಆಗ್ತದ, ಮಕ್ಕಳಾಗ್ತದ, ಯಾಕೆ ಮಕ್ಕಳಾಗಲಿಲ್ಲ, ಯಾಕೆ ಮದುವೆ ಆಗಲಿಲ್ಲ ಅಂತ ಕೇಳಿದರೆ ಅಲ್ಲಿ ಕರ್ಮ ಅಂತ ಒಂದು ಉಂಟು ಅಲ್ವಾ? ಮದುವೆ ಆಗಲಿಕ್ಕೆ ಏನಾದರೂ ಒಂದು ಅಡ್ಡಿ ಆತಂಕಗಳಿದ್ದ ಪಕ್ಷದಲ್ಲಿ, ಏನಾದರೂ ದೋಷಗಳಿದ್ದ ಪಕ್ಷದಲ್ಲಿ, ಈಗ ಮಗು ಆಗ್ತದೆ, ಮಗು ಆಗುವ ಎಲ್ಲ ಸಾಧ್ಯತೆಗಳಿದೆ, ಆದರೆ ಮಗು ಆಗುವುದಿಲ್ಲ, ಅಲ್ಲಿ ಏನೋ ಒಂದು ದೋಷ ಇದೆ, ಏನೋ ಒಂದು ವಿಷಯಗಳು ಸಿಕ್ಕಾಕ್ಕೊಂಡಿದೆ. ಇಂಥ ವಿಚಾರಗಳಿಗೆಲ್ಲ ಇದರಲ್ಲಿ ಪರಿಹಾರ ಆಗ್ತದೆ. ಏನಾದರೂ ದೋಷಗಳಿದ್ದ ಪಕ್ಷದಲ್ಲಿ, ಏನಾದರೂ ಪ್ರಾಬ್ಲಮ್ ಇದ್ದ ಪಕ್ಷದಲ್ಲಿ, ಇನ್ನು ಜನ್ಮಕ್ಕೆ ಬರುವಾಗಲೇ ಪಡ್ಕೊಂಡು ಬರಲಿಲ್ಲ ಅಂತೇಳಿದರೆ ಅದು ಭಗವಂತನ ಇಚ್ಛೆ, ಅದು ಅವನ ಕರ್ಮಕ್ಕೆ ಬಿಟ್ಟ ವಿಚಾರ. ಜನ್ಮ ಜನ್ಮದಲ್ಲಿ ಮಾಡಿದ ಪಾಪವನ್ನು ಅನುಭವಿಸಿಯೇ ಆಗಬೇಕು. ಅದು ಯಾವ ಪೂಜೆ ಮಾಡಿದರೆ ಹೋಗುವಂಥ ವಿಚಾರ ಅಲ್ಲ, ಇದು ಪರಮ ಸತ್ಯವಾದ ವಿಚಾರ. ಆದರೆ ನಿಮ್ಮ ಒಳಗೆ ಭಗವಂತ ಇದ್ದಾನೆ ಅಂತೇಳಿ ನೀವು ಪೂಜೆ ಮಾಡುವಾಗ ಅದಕ್ಕೆ ಬೇಕಾದ ದಾರಿಗಳೆಲ್ಲವೂ ಸಿಗ್ತದೆ ಅಂತ ಹೇಳೋದು. ಆ ಸಮಸ್ಯೆಗೆ ಬೇಕಾದ ದಾರಿಗಳು ಸುಲಭವಾಗಿ ಸಿಗ್ತದೆ. ಹಾಗೆ ಭಗವಂತ ಇರುವುದು ನಿಮ್ಮ ಒಳಗೆ. ಹಾಗೆ ಅಂತರಾತ್ಮದಿಂದ ಈ ಪೂಜೆಯನ್ನು ಯಾರೊಬ್ಬರು ಮಾಡಿದರು, ಶುದ್ಧ ಮನಸ್ಸಿನಿಂದ ಈ ಪೂಜೆಯಲ್ಲಿ ಭಾಗವಹಿಸಿದರು, ಅವರಿಗೆಲ್ಲರಿಗೂ ಆ ತಾಯಿ ಜಗನ್ಮಾತೆಯ ಆಶೀರ್ವಾದವಿರಲಿ, ಅವರವರ ಅಂತರಾತ್ಮ ಗುರುವಿನ ಆಶೀರ್ವಾದ ಸದಾ ಅನುಗ್ರಹವಿರಲಿ. ಮತ್ತು ನಿಮ್ಮ ನಿಮ್ಮ ನಂಬಿಕೆಗೆ ಬಿಟ್ಟ ಹಾಗೆ ನಿಮ್ಮ ನಿಮ್ಮ ಇಷ್ಟ ದೇವರುಗಳ ಅನುಗ್ರಹ ಇರಲಿ ಅಂತೇಳಿ ಇವತ್ತಿನ ಜ್ಞಾನ ಬಿಂದುವನ್ನು ಭಕ್ತ ಕೋಟಿಗಳಿಗೆ ಸಮರ್ಪಿಸುವ ಪೂಜೆ ಯಾವ ರೀತಿ ಮಾಡಬೇಕು, ಸಪ್ತಕನ್ನಿಕೆ ಪೂಜೆ ಮಾಡಿದರೆ ಏನಾಗ್ತದೆ, ಇದರಿಂದ ಏನು ಪ್ರಯೋಜನ, ಇದೆಲ್ಲ ವಿಚಾರಗಳು ನಿಮ್ಮ ನಿಮ್ಮ ಮನಸ್ಸಿಗೂ ನಿಮ್ಮ ನಿಮ್ಮ ಆತ್ಮಕ್ಕೆ ಬಿಟ್ಟಂಥ ವಿಚಾರ. ನಿಮ್ಮ ನಿಮ್ಮ ಆತ್ಮ, ನಿಮ್ಮ ನಿಮ್ಮ ಮನಸ್ಸು ಶುದ್ಧವಾಗಲಿ ಅಂತೇಳಿ ಗುರುದೇವರ ಆಶೀರ್ವಾದ. ಮೊದಲಿಗೆ ನಿಮ್ಮ ನಿಮ್ಮ ಮನಸ್ಸು ಶುದ್ಧವಾಗಬೇಕು. ನಿಮ್ಮ ಮನಸ್ಸು ಶುದ್ಧವಾದರೆ ನೀವು ಮಾಡುವ ಪೂಜೆ ಎಲ್ಲವೂ ಶುದ್ಧವೇ.
ಎಲ್ಲವೂ ಶುದ್ಧವೇ. ಅದು ಭಗವಂತನ ಹತ್ರ ಹೋಗಿ ಸೇರ್ತದೆ, ಯಾವುದೋ ಒಂದು ರೂಪದಲ್ಲಿ ಸೇರಿಯೇ ಸೇರ್ತದೆ. ಶುದ್ಧದಿಂದ ಮಾಡಿ. ಎಕ್ಸ್ಪೆಕ್ಟೇಷನಿಂದ ಯಾವುದೇ ಪೂಜೆ ಪುನಸ್ಕಾರಗಳನ್ನು ಸೇವೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಅದರಿಂದ ಯಾವುದೇ ರೀತಿಯ ಫಲವನ್ನು ಎದುರು ನೋಡಲಿಕ್ಕಾಗೋದಿಲ್ಲ. ಸ್ವಾರ್ಥದಿಂದ ಎಕ್ಸ್ಪೆಕ್ಟೇಷನಿಂದ ಮಾಡುವ ಪೂಜೆ ಪುನಸ್ಕಾರಗಳಿಂದ ಅನಾಹುತಗಳು, ಸಮಸ್ಯೆಗಳು, ಗೊಂದಲಗಳು ಜಾಸ್ತಿ ಆಗ್ತದೆ ಹೊರತು ಅದರಿಂದ ನೆಮ್ಮದಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ನಿಸ್ವಾರ್ಥದಿಂದ ನೀವು ಯಾವಾಗ ಸೇವೆ ಮಾಡ್ತೀರಿ, ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನೀವು ಸೇವೆ ಮಾಡ್ತೀರಿ, ಆವಾಗ ಆ ಸೇವೆಯ ಫಲವನ್ನು ನೀವು ಸಂತೋಷವಾಗಿ ಅನುಭವಿಸ್ಬೋದು. ಅದು ಬ್ಯಾಂಕಲ್ಲಿ ಬಡ್ಡಿ ಬಂದಾಗ ಬರ್ತಾನೇ ಇರ್ತದೆ ಅದು ಬಡ್ಡಿ. ಆ ಬಡ್ಡಿಯಲ್ಲೇ ಜೀವನ ಮಾಡ್ಬೋದು. ಆ ಫಿಕ್ಸೆಡ್ ಹಾಕಿದ ಹಾಗೆ ಇರ್ತದೆ, ಅದು ಖರ್ಚಾಗಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಶುದ್ಧವಾದ ನೀವು ಸೇವೆ ಮಾಡುವಾಗ, ಶುದ್ಧವಾಗಿ ನೀವು ಪೂಜೆ ಮಾಡುವ ಸಮಯದಲ್ಲಿ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ. ಹ್ಮ್. ಆ ರೀತಿಯಾಗಿ ನೀವು ಪೂಜೆ ಮಾಡುವಾಗ ಅದು ಪ್ರಕೃತಿ ಹೋಗಿ ಸೇರುವಾಗ ನಿಮ್ಮ ಪ್ರಾರ್ಥನೆ ಎಲ್ಲವೂ ಫಲಿಸ್ತದೆ. ಈ ಸತ್ಯವನ್ನೆಲ್ಲರೂ ತಿಳಿಯಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಜಯವಾಗಲಿ. ಗುರುಮನೆಯ ಭಕ್ತರಿಂದ ಪ್ರಪಂಚಕ್ಕೆ ಒಳ್ಳೆಯದಾಗಲಿ. Thiruchitrambalam Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
Guruve Sharanam.
ಗುರುವೇ ಶರಣಂ.